ಇವನು ಹೂ ಅಂದವರಿಗೆ ಮಾತ್ರ ಪ್ರೇಮಿ, ಹೂ ಅಂದವರಿಗೆ ಸುನಾಮಿ. ಈ ಸುನಾಮಿ ಒಮ್ಮೆ ಅಬ್ಬರಿಸಿ ಕಳ್ಸದ್ರೆ ಎದುರಾಳಿ ಯಾರೇ ಇರ್ಲಿ, ಯಾರ ಕುಡ್ಕೊಂಡು ಬೀಳಕ್ಕೆ ಬೇಕು. ಲೇ ಸೂರತನ ತೋರಿಸುವ ಸೂಳೆಯ ಮಕ್ಕಳೇ, ನಿನ್ನಲ್ಲಿ ಗಂಡಸರ ಇದ್ದರೆ ಇನ್ನ ಮುಂದೆ ನನ್ನ ನಿನ್ನ ಆಟ ಶುರು.
ಆಯಿತು. ಒಂದು ಹೊತ್ತಿಗೆ ಗಂಜಿಗತಿ ಇಲ್ಲದ ತಿರಬೋಜಿಗಳು ನೀವು. ಹತ್ತಾರು ಮನೆ ಭಿಕ್ಷೆ ಬಿಡಿ, ಈ ಊರಲ್ಲಿ ನನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಅಂತದರಲ್ಲಿ ನನಗೆ ನನಗೆ ಬೆರಳಿಟ್ಟು ಮಾತನಾಡುವೆ ಆ ಸೊಕ್ಕಿನ ಸೂಳೆಯ ಮಗಳೇ. ಅವ ಅವನಿಗೆ ಒಂದು ಗತಿ ಕಾಣಿಸಿದ ಹಾಗೆ ನಿನಗೆ ಕೊನೆಯ ಪ್ರವೇಶ ಮುಗಿಯೋದರೊಳಗೆ ಟೈಮ್ ಕೊಡ್ತೀನಿ. ಅಧರ್ಮ ಧರ್ಮದ ಯುದ್ಧದಲ್ಲಿ ಕೌರವರು ಜಯವಾಗಿರಬಹುದು, ಆದರೆ ಈ ನರನಾಗನ ಕರ್ಮ ನಿಮ್ಮಂತ ಸೂಳೆಯ ಮಕ್ಕಳ ತಲೆಯ ಮೇಲೆ ಕಾಲಿಟ್ಟು ಈ ಗಂಡು ಭೂಮಿಯಲ್ಲಿ ಗಂಡುಗಲಿ ನರನಾಗನೇ ಅಲ್ಲ. ನಾನು ಯಾರು? ಈ ಪೃಥ್ವಿಯಲ್ಲಿ ಪರಮ ಪುರುಷರ ಪ್ರಾಣಪತನಗೈಯುವ ಪ್ರಳಯ ಪರಾಕ್ರಮಿ ನರಹಂತಕ ನರನಾಗ. ನಾನು ಇಡುವ ಹೆಜ್ಜೆಯ ಸಪ್ಪಳಕ್ಕೆ ಈ ಊರಿನ ಜನ ಗಡಗಡನೆ ನಡುಗಿ ನನ್ನ ಕಾಲಿಡಿದು ಬೇಡಿಕೊಳ್ಳುವರು. ಬಟ್ ಆ ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದಾರೆ. ಈ ನರನಾಗನಿಗೆ ಪ್ರತಿ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿದೆ. ಹಾವಿಗೆ ಹನ್ನೆರಡು ವರ್ಷ ಸೇಡಿದ್ದರೆ ಈ ನರನಾಗನಿಗೆ ಯುಗ ಯುಗದಲ್ಲಿ ಸೇಡು. ತಲೆಯ ಮೇಲಿನ ಹಸಿ ಮಾಂಸಾಹಾರದ ಹಸಿಗೂಸಾದ ಹೇಮಂತನ ತಮ್ಮ ರಾಜ ನನ್ನ ಎದೆಗೆ ಎದೆಗೊಟ್ಟು ಸಿಕ್ಕಂತೆ ಹಾರಾಡುತ್ತಿರುವ ಮಗಳೇ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರಹಂತಕ ನರನಾಗ. ತಲಟಿ ತಲಟಿ ಲೇ ತಲಟಿ.
ಬಂದ್ರಿ ಸಾವ್ಕಾರ, ಬಂದ್ರಿ. ಅಲ್ಲಲ್ರಿ
ಏ ಇಲ್ಲ ತಲಾಟಿ,
ಅಲ್ಲಲ್ರಿ ಸಾವ್ಕಾರ ಅದನ್ರಿಪ್ಪ,
ಆ ಭಾಗ್ಯಸಿ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲನ್ನು ಮಾಡಿಕೊಂಡು ಬಂದಿರುವೆಯಾ?
ಅದು ಬಂದೈತ್ರಿ ದಣಿಯರ.
ಇನ್ನು ಆ ಭಾರ್ಗವಿದು
ನೋಡ್ರಿ ಸಾವ್ಕಾರ್ರಿ, ಹೆಂಗಸ್ರ ಕಡೆ ಇದ್ದ ಬರಬೇಕಾದ ಬಾಕಿ ಬಂದೈತಿ. ಆದ್ರ ಆ ಹೇಮಂತನ ಬಾಕಿ ಕಟ್ಬೇಕಾಗೈತ್ರಿ ದಣಿಯರ.
ಏನಂದರಲ್ಲ ಬಡ ಭಿಕಾರಿ ನನ್ನ ಮಗ.
ದಣಿಯರ, ಆ ಹೇಮಂತ್ ಏನು ಅಂದಿಲ್ರಿ, ಆದ್ರ ಅವ್ರ ತಮ್ಮ ರಾಜೇಂದ್ರ ಬಾಳ ಬಾಳ ಬಾಯಿಗೆ ಬಂದಂಗ ಮೇಲನ್ರಿ. ಮಳ್ಳ ಸೊಳೆ ಮಗ, ಲೇ ಕತ್ತಿ ಸೊಳೆ ಮಗ, ಲೇ ಬರ್ತೀರ ಮಗ, ಲೇ ಮಂಗ್ಯಾಳ ಮಗ,
ಲೇ ತಲಾಟಿ,
ಹಿಂಗ ಹಿಂಗ ಮೇಲೇನ್ರಿ ಆ ಮಗ ರಾಜೇಂದ್ರ. ಈ ವರ್ಷ ನಮಗ್ ಕೊಡೋದಾಗೋದಿಲ್ಲ, ಏನ್ ಮಾಡ್ಕೊಂತ್ಯ ಅಂತ ಬಾಯಿಗೆ ಬಂದಂಗ ಮೇಲೇನ್ರಿ ಆ ಮಗ ರಾಜೇಂದ್ರ.
ಏನು ಸುತ್ತು ಸಾವಿರ ಹಳ್ಳಿಗೆ ಅಗರ್ಭ ಶ್ರೀಮಂತನಾದ ಈ ನರನಾಗನಿಗೆ ಬಾಯಿಗೆ ಬಂದಂತ ಮಾತನಾಡಿದಲೇ ಬಡ ಭಿಕಾರಿ ನನ್ನ ಮಗ.
ಏಯ್ ಸಾವ್ಕಾರ, ಮಾತನಾಡುತ್ತೇನೆ ಸಾವ್ಕಾರ, ನಿನಗೆ ಅಷ್ಟೇಕೆ ನಿಮ್ಮಪ್ಪನಿಗೆ ಕೂಡ ಮಾತನಾಡುತ್ತೇನೆ.
ಲೇ ರಾಜ,
ಏಯ್ ಸಾವ್ಕಾರ, ಅಲ್ಲಿ ಅನ್ಯಾಯ ನಡುತ್ತದಲ್ಲಿ ಈ ರಾಜೇಂದ್ರ ಎದ್ದೇ ಇರುತ್ತಾನೆ. ಬಡವರಿಗೆ ಯಾರೇ ಅನ್ಯಾಯ ಮಾತನಾಡಿದರೆ ಈ ರಾಜೇಂದ್ರ ಕುಲದ ಎತ್ತರ ಇದಲೇ ಮಗನೇ.
ಲೇ ರಾಜ, ನನ್ನ ಅರಮನೆಗೆ ಬಂದು ನಮ್ಮಪ್ಪನ ವಿಷಯ ಎತ್ತಿ ಮಾತನಾಡುವೆ ಸೊಕ್ಕಿಯ ಸುಳ್ಳ ಮಗನೇ.
ಏಯ್ ಸಾವ್ಕಾರ, ಬರೀ ರಾಜೇಂದ್ರ ಅಷ್ಟೇ ಅಲ್ಲಲೇ ಮಗನೇ, ಸುತ್ತು ಹತ್ತೊಳಗೆ ಸರ್ದಾರನೆಂದು ಬಿರುದು ಪಡೆದ ವೀರ ಕೇಸರಿ ರಾಯನಲೇ ಇವನು.
ಲೇ ರಾಜ, ನಿನ್ನ ನಮ್ಮ ತಲಟಿ ನಿಮ್ಮ ಮನೆಗೆ ಬಂದು ಸಾಲದ ಹಣ ಕೇಳಿದರೆ ಬಾಯಿಗೆ ಬಂದಂತೆ ಮಾತನಾಡುವಂತೆ ಬಡ ಭಿಕಾರಿ ನನ್ನ ಮಗನೇ.
ಸಾವ್ಕಾರ, ಸಾಲ ಕೇಳಿದ್ರೆ ಸರಿ, ಈ ವರ್ಷ ಮಳೆ ಇಲ್ಲ ಬೆಳೆ ಇಲ್ಲ, ಬರುವ ವರ್ಷ ಕೊಡುತ್ತೇನೆಂದು ಹೇಳಿದರೆ ಈ ತಲಾಟಿಯ ಮಗ ನಾಯಿ ಕೊಟ್ಟರೆ ಹೀಗೆ ಕೊಡಿ, ಕೊಡದಿದ್ದರೆ ನಿಮ್ಮ ಆಸ್ತಿ ಬರೆದು ಕೊಡ ಎಂದು ಹೇಳಿದ ಈ ಬಂಡು ಬಡ್ಡಿ ಮಗ ಈ ನಿಮ್ಮ ನಾಯಿ ತಲಾಟಿ.
ಲೇ ತಮ್ಮ ರಾಜೇಂದ್ರ, ಹಣ ಬೇಕಾದಾಗ ಮಳ್ಳನಂಗ ಬಂದ ಮೆತ್ತಗ ಮಾತಾಡಿ ಕಡಕ್ ನೋಟಿಸ್ ಒಂದಕ್ಕಿರಿ. ಈಗ ನಮ್ಮ ಹಣ ನಮಗ ಕೊಡಪ್ಪ ಅಂದ್ರ ಎಷ್ಟು ಸಿಟ್ಟು ಬರ್ತೋಡ್ರಿ ಬಡ ಭಿಕಾರಿಗಳಿಗೆ.
ಏ ಮಗನ ತಲಾಟಿ, ಮೊತ್ತಲೇ ಬಾಯಿ ಹಲ್ಕಟ್ ನನ್ನ ಮಗನೇ, ಇನ್ನೊಂದು ಸಾರಿ ಬಡವ ಎಂದು ಮಾತನಾಡಿದರೆ ಮಗನೇ ನಿನ್ನ ಬಾಯಲ್ಲಿ ಹಲ್ಲು ಎಚ್ಚರ.
ನೋಡ್ರಿ ದನಿ, ನಿಮ್ ಮುಂದ ಹುಲಿ ಹಾರ್ಯಾಡ್ದಂಗ ಹಾರ್ಯಾಡ್ತಾನ. ಅವತ್ತ ಇವ್ರ ಮನಿಗ್ ಹೋದಾಗ ಇವ ಮಾತಾಡೋ ಕಡ್ತಕ ಒಂದಕ್ಕ ಬಂದ ದೋತ್ರದಾಗ ಮಾಡ್ಕೊಂಡ್ರಿ ದನಿಯರ್ ನಾನು.
ಲೇ ರಾಜ! ಒಂದು ಹೊತ್ತಿಗೆ ಗಂಜಿ ಗತಿ ಇಲ್ಲದ ತಿರ್ರಬೋಕಿಗಳು ನೀವು. ಹತ್ತದರಲ್ಲಿ ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಅನ್ನವಂತರುಳು. ಹತ್ತದರಲ್ಲಿ ಉದ್ಗಡ ತೆರೆದಿದ ಉಚ್ಚರಿಸಿದ ಮಗಳೇ, ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತಿಲ್ಲ ಸಾವುಕಾರ?
ಲೇ ರಾಜ! ನನ್ನ ಮನೆಗೆ ಬಂದು ನನಗೆ ಲೇ ಎಂದು ಮಾತನಾಡುವ ಮಗಳೇ.
ಲೇ ಮಗನೇ ನರನಾಗ, ಮಗನೇ ಎಂದು ಮಾತನಾಡಿದರೆ ಮಗನೇ ಈ ನನ್ನ ಗಂಡು ಪರಿಸಿಂದ ಬಾರಿಸಿ ಬಿಡುವೆ ನಿನ್ನ ಮರಣ.
ಮರಳ ಮೃದಂಗ. ಲೇ ರಾಜ! ಮೃತ್ಯುವನ್ನು ಗೆದ್ದು ಬಂದ ಈ ಮೃತ್ಯುಂಜಯ ಈ ನರನಾಗ ರಾಜ, ಈ ಈ ನನ್ನ ಏಳು ಬೋರಿನ ಬಂದೂಕಿಗೆ ಬಲಿಯಾಗಿ ಬೀಳುವುದು ಈ ಭೂಮಿಯಲ್ಲಿ ನಿನ್ನ ಕೊಬ್ಬಿದ ದೇಹ.
ತಡ್ರಿ ತಡ್ರಿ ದನಿಯರ, ಆವೇಶದಲ್ಲಿ ಅಪಘಾತಕ್ಕೆ ಹಾನಿ ಆಗ್ಬೇಡ್ರಿ. ಮೊದಲು ಎದಕ್ ಬಂದಾನ ಅಂತ ಕೇಳಿ ವಿಚಾರ ಮಾಡೋಣಲ್ಲ.
ತಲಟಿ ಹಾಗಾದರೆ ನೀನೆ ಕೇಳಿ ನೋಡು.
ತ- ತ- ತಮ್ಮ ರಾಜೇಂದ್ರ, ಈ ಅರಮನೆಗೆ ಆಗಮಿಸಿದ್ದು ಅವಶ್ಯಕತೆ ಐತೇನಪ್ಪ ತಮ್ಮ?
ನೋಡು ತಲಾಠಿ, ನಾಳೆ ನಡೆಯುವ ಪಂಚಾಯಿತಿ ತೀರ್ಮಾನದಲ್ಲಿ ಆ ಬಡಬಾಯಿಯಾದ ಸಾವಿತ್ರಮ್ಮನ ಆಸ್ತಿ ಪತ್ರ ಅವರಿಗೆ ಕೊಡೆಂದು ಹೇಳ ಬಂದೆ. ನಾ ಇನ್ನು ಬರುತ್ತೇನೆ ಸಾವುಕಾರ. ಏಯ್ ಸಾವುಕಾರ, ಗಂಡನಾಗ ನಾನೇ ಎಂದು ಗಂಡಸನಿಗೆ ಮಾತನಾಡಿದರೆ ಆ ನಿನ್ನ ಗಂಡನವನ್ನ ಕಟ್ಟು ಮಾಡಿ ನಾಯಿಗೆ ಬೀಸಾಕಿ ಬಿಡುತ್ತೇನೆ ಮಗನ ಸಾವುಕಾರ. ನೆನಪಿನಲ್ಲಿಟ್ಕೋ, ಬರುತ್ತೇನೆ. ಏಯ್ ಸೌ ಏಯ್ ಸಾವುಕಾರ, ನೀ ನಾಡುವ ಪ್ರತಿ ಉತ್ತರಕ್ಕೆ ನಾ ಕೊಡೋ ಉತ್ತರ ಇದಲೇ ಸಾವುಕಾರ. ಸಿಂಹ ಬಂದ್ರೆ ಗರ್ಜನೆ ಇರ್ತದೆ, ಹುಲಿ ಬಂದ್ರೆ ಗಾಂಭೀರ್ಯ ಇರ್ತದೆ, ಚಿರತೆ ಬಂದ್ರೆ ವೇಗ ಇರ್ತದೆ. ಆದ್ರೆ ಈ ಕಟ್ಟಿಕರ ಹುಡುಗ ಬಂದ್ರೆ ಅದು ಮೂರು ಇರ್ತದೆ. ಏಯ್ ಸಾವುಕಾರ, ಬರ್ತಾನೆ ನೆನಪಿನಲ್ಲಿ.
ತಲಾಟಿ, ನನ್ನ ಹೃದಯದಲ್ಲಿ ಮತ್ತೆ ಉಕ್ಕೆರುತ್ತಿದೆ ಅಗ್ನಿ ಪರ್ವತ. ಆಸ್ತಿ ಪತ್ರ ತಲುಪಿದರೆ ಅದು ನನಗೆ ಶುದ್ಧ ಅವಮಾನ. ಲೇ ರಾಜ, ಇಷ್ಟೆಲ್ಲ ಕಷ್ಟಪಟ್ಟ ಮಾಡಿದ ಕೆಲಸ ನಿಷ್ಫಲತೆಯಿಂದ ಮಾಡಿದೆಯಲ್ಲ, ನಾನಿದ್ದು ಸತ್ತಂತೆ. ಲೇ ರಾಜ, ನಿನಗ ಒಂದು ಗತಿ ಕಾಣಿಸದಿದ್ದರೆ ಈ ಭೂಮಿಯಲ್ಲಿ ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು.
ಥೋ ಥೋ ಯಪ್ಪ ಧನಿ, ಇಂಥ ಮಾತ ಇಷ್ಟು ಮಂದ್ಯಾಗ ಹೇಳೋದಲ್ರಿ. ಒಳಗ್ ಬರ್ರಿ, ಅಲ್ಲೇ ನೈಂಟಿ ನೈಂಟಿ ಚಾಯ್ಸ್ ಹಾಕಿ ತಿಳಿಸಿ ಹೇಳಿದ್ರಿ.
ಆಯ್ತು ನಡಿ ತಲಾಟಿ, ಅದೇನಂತ ತಿಳಿಸುವಂತೆ. ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆರೆದರೆ ಜನನ. ಬಟ್ ಕಣ್ಣ ರೆಪ್ಪೆ ಆಡಿಸುವುದೇ ಈ ನರನಾಗನ ಜೀವನ. ಹರಿಯುವ ಹಾವಿನ ಗಂಡ ಈ ನರನಾಗ, ಹರಿದಾಡುವ ನೀರಿನ ಗಂಡ ಈ ನರನಾಗ, ಸುಡುವ ಅಗ್ನಿಯ ಗಂಡ ಈ ನರನಾಗ, ಈ ಊರಿನ ಬಡ ಕುಳ್ಳಿಗಳಿಗೆ ಮಿಂಡ ಈ ನರನಾಗ.